ಸ್ನೇಹಿತರೆ, ಬಹುತೇಕ ಜನರು ಏಕೆ ಜೀವನದಲ್ಲಿ ಸಂಕಷ್ಟಗಳನ್ನು ಅನುಭವಿಸುತ್ತಾರೆ? ಏಕೆ ಅವರ ಕನಸುಗಳು ಮಂಕಾಗುತ್ತವೆ, ಆತ್ಮವಿಶ್ವಾಸ ಕುಗ್ಗುತ್ತದೆ ಮತ್ತು ಏನೂ ಸಾಧಿಸದೆ ಹಾಗೆಯೇ ಉಳಿಯುತ್ತಾರೆ? ಇವತ್ತಿನ ಈ ವಿಡಿಯೋದಲ್ಲಿ ಯಾರೂ ನಿಮಗೆ ಹೇಳದ ನಿಜವನ್ನು ತಿಳಿಯುತ್ತೀರಿ ಮತ್ತು ಜೀವನದ ಸಂಕಷ್ಟಗಳಿಂದ ಹೇಗೆ ಮುಕ್ತವಾಗಬಹುದು ಎಂಬುದನ್ನು. ಹೆಚ್ಚಿನ ಜನರು ಜೀವನವನ್ನು ಒಂದು ಸ್ಟ್ರೇಟ್ ಲೈನ್ ಎಂದು ನಂಬುತ್ತಾರೆ. ನಮಗೆ ಚಿಕ್ಕಂದಿನಿಂದ ಕಲಿಸಿರುವುದು ಮತ್ತು ನಮ್ಮ ಮನಸ್ಸಿನಲ್ಲಿ ಫೀಡ್ ಆಗಿರುವುದು ಏನೆಂದರೆ, ಶಾಲೆಗೆ ಹೋಗಿ ಉತ್ತಮ ಅಂಕಗಳನ್ನು ಪಡೆಯಿರಿ, ಜಾಬ್ ಹುಡುಕಿ ಹಣ ಸಂಪಾದಿಸಿ, ನಂತರ ಸೆಟಲ್ ಆಗಿ. ಆದರೆ ಸತ್ಯ ಏನೆಂದರೆ ಈ ವ್ಯವಸ್ಥೆಯೇ ಒಡೆದು ಹೋಗಿದೆ. ಜನರು ಎಂದಿಗೂ ತಾವು ಆಯ್ಕೆ ಮಾಡಿದ ತಮ್ಮದೇ ಆದ ಕನಸುಗಳಿಗಾಗಿ ಓಡುತ್ತಿಲ್ಲ, ಅವರು ಇತರರ ಕನಸುಗಳನ್ನು ಬೆನ್ನಟ್ಟಿ ಓಡುತ್ತಿದ್ದಾರೆ. ಜನರು ಸೋಲುತ್ತಾರೆ ಎಂದರೆ ಅದು ಅವರಲ್ಲಿ ಶಕ್ತಿ ಇಲ್ಲದಿದ್ದರಿಂದ ಅಲ್ಲ, ಅವರು ನಾವೆಲ್ಲ ಕಲಿಯಬೇಕಾದ ಸತ್ಯಗಳನ್ನು ಕಲಿಯದೆ ಬೆಳೆದಿದ್ದರಿಂದ. ಏಕೆಂದರೆ ಅವರಿಗೆ ಎಂದಿಗೂ ಕಲಿಸಲಾಗಿಲ್ಲ ಫೇಲಿಯರ್ಸ್ ಅನ್ನು ಹ್ಯಾಂಡಲ್ ಮಾಡುವುದು, ಎಮೋಷನ್ಸ್ ಅನ್ನು ಮ್ಯಾನೇಜ್ ಮಾಡುವುದು, ನಿಜವಾದ ಕಾನ್ಫಿಡೆನ್ಸ್ ಅನ್ನು ಹೇಗೆ ಬಿಲ್ಡ್ ಮಾಡುವುದು, ಹೇಗೆ ಸ್ವತಂತ್ರವಾಗಿ ಯೋಚಿಸುವುದು. ಬದಲಾಗಿ ಅವರು ಕಲಿತದ್ದು ಭಯಪಟ್ಟು ಬಾಳಲು, ಬೇರೆಯವರ ಮಾತನ್ನು ಪಾಲಿಸಲು ಮತ್ತು ಬೇರೆಯವರೊಂದಿಗೆ ಹೋಲಿಕೆ ಮಾಡಲು. ಫಿಯರ್ ಆಫ್ ಜಡ್ಜ್ಮೆಂಟ್ ಮತ್ತು ಫಿಯರ್ ಆಫ್ ಚೇಂಜ್ ಇಂದ ಜನರು ತಮಗೆ ಇಷ್ಟವಿಲ್ಲದ ಜಾಬ್ ಅನ್ನು ಮಾಡುತ್ತಾರೆ, ಬ್ಯಾಡ್ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ ಮತ್ತು ಸೈಲೆಂಟ್ ಆಗಿ ನೋವು ಅನುಭವಿಸುತ್ತಾರೆ. ಕಂಫರ್ಟ್ ಒಂದು ಜೈಲಿನ ತರ ಅನುಭವವಾಗುತ್ತದೆ ಮತ್ತು ಅವರ ಕನಸುಗಳು ನಿಧಾನವಾಗಿ ಸಾಯುತ್ತವೆ. ನೀವು ಬದುಕುಳಿಯಲು ಹುಟ್ಟಿಲ್ಲ, ನೀವು ಜೀವಿಸಲು ಹುಟ್ಟಿದ್ದೀರಿ. ಯಾವಾಗ ನೀವು ಈ ಮಾತನ್ನು ಅರ್ಥ ಮಾಡುತ್ತೀರೋ ಆ ದಿನದಿಂದಲೇ ನಿಜವಾದ ಜೀವನ ಶುರುವಾಗುತ್ತದೆ. ನೀವು ಇತರರನ್ನು ದೂಷಿಸುವುದನ್ನು ಬಿಟ್ಟು ನಿಮ್ಮ ಜೀವನದ ಸಂಪೂರ್ಣ ನಿಯಂತ್ರಣವನ್ನು ತೆಗೆದುಕೊಳ್ಳುವ ದಿನದಿಂದ ಅದು ಪ್ರಾರಂಭವಾಗುತ್ತದೆ. ಒಬ್ಬ ವ್ಯಕ್ತಿ ಇದ್ದ, ಹೆಸರು ರಮೇಶ್. ಬುದ್ಧಿವಂತ, ಕಷ್ಟಪಡುವವನಾಗಿದ್ದ, ನಿಷ್ಠಾವಂತನೂ ಆಗಿದ್ದ. 20 ವರ್ಷಗಳ ಕಾಲ ಹಗಲಿರುಳು ಒಂದೇ ಕೆಲಸದಲ್ಲಿ ದುಡಿದ. ಒಂದು ದಿನ ಅಂತಿಮವಾಗಿ ಅವನು ಸಂತೋಷವಾಗಿರುತ್ತಾನೆ ಎನ್ನುವ ಭರವಸೆಯಲ್ಲಿ. ಆದರೆ 45ನೇ ವಯಸ್ಸಿಗೆ ಅವನು ತನ್ನ ಸಣ್ಣ ಬಾಡಿಗೆ ಮನೆಯಲ್ಲಿ ಒಂಟಿಯಾಗಿ ಕುಳಿತಿದ್ದ. ಮನಸ್ಸಿಗೆ ನೆಮ್ಮದಿ ಇಲ್ಲ, ಉತ್ಸಾಹವಿಲ್ಲ, ಕೇವಲ ಪ್ರಶ್ನೆಗಳು. ನಾನು ಇನ್ನೂ ಏಕೆ ಕಷ್ಟಪಡುತ್ತಿದ್ದೇನೆ? ನಾನು ಏನು ತಪ್ಪು ಮಾಡಿದೆ? ಒಂದು ದಿನ ಅವನ ಸ್ನೇಹಿತ ಅವನಿಗೆ ಹೇಳಿದ, ರಮೇಶ, ನೀನು ತಪ್ಪು ಮೆಟ್ಟಿಲು ಹತ್ತಿಲ್ಲ, ತಪ್ಪಾದ ಗೋಡೆಗೆ ಒರಗಿದ್ದ ಏಣಿಯನ್ನು ಹತ್ತುವುದರಲ್ಲಿಯೇ ನಿನ್ನ ಇಡೀ ಜೀವನವನ್ನು ಕಳೆದಿದ್ದೀಯ. ಹೆಚ್ಚಿನವರು ಜೀವನದಲ್ಲಿ ಕಷ್ಟಪಡುತ್ತಿರುವುದರ ಹಿಂದೆ ಅಡಗಿರುವ ಸತ್ಯ ಇದು. ಅವರು ತಪ್ಪು ದಾರಿಯಲ್ಲಿ ಯಶಸ್ಸನ್ನು ಬೆನ್ನಟ್ಟುತ್ತಿದ್ದಾರೆ. ತಡವಾಗುವ ಮೊದಲು ಅದರಿಂದ ಹೇಗೆ ಹೊರಬರಬೇಕು ಎಂಬುದನ್ನು ಅನ್ವೇಷಿಸೋಣ. 1. Audit your life. ನಿಮ್ಮ ಜೀವನವನ್ನು ವಿಶ್ಲೇಷಿಸಿ. ಬಹುತೇಕ ಜನರು ಈ ಪ್ರಶ್ನೆಯನ್ನು ಕೇಳುವುದೇ ಇಲ್ಲ: ನಾನು ನಿಜವಾಗಿಯೂ ಬದುಕುತ್ತಿದ್ದೇನಾ ಅಥವಾ ಬದುಕುಳಿಯಲು ಜೀವಿಸುತ್ತಿದ್ದೇನಾ? ನಿಮ್ಮ ಜೀವನವನ್ನು ಗಂಭೀರವಾಗಿ ಪರಿಶೀಲಿಸಿ. ನೀವು ಇಷ್ಟವಿಲ್ಲದ ಉದ್ಯೋಗದಲ್ಲಿದ್ದೀರಾ? ನಿಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವ ಜನರ ನಡುವೆ ನೀವು ಸುತ್ತುವರೆದಿದ್ದೀರಾ?
ಪ್ರತಿದಿನವೂ ನಿನ್ನೆ ಹಾಗೆಯೇ ಬದುಕುತ್ತಿದ್ದೀರಾ? ಹೌದು ಅನ್ನಿಸಿದ್ರೆ ಬದಲಾವಣೆ ತಕ್ಷಣವೇ ಬೇಕು. ಗದ್ದಲವನ್ನು, ನಾಟಕವನ್ನು, ಸುಳ್ಳು ಆರಾಮವನ್ನು ದೂರ ಮಾಡಿ. ಏಕೆಂದರೆ ಗೊಂದಲವು ಕೊನೆಗೊಂಡಾಗ ಸ್ಪಷ್ಟತೆ ಪ್ರಾರಂಭವಾಗುತ್ತದೆ. ಗೊಂದಲದ ತಳಹದಿಯ ಮೇಲೆ ನೀವು ಶಕ್ತಿಯುತ ಜೀವನವನ್ನು ನಿರ್ಮಿಸಲು ಸಾಧ್ಯವಿಲ್ಲ. 2. Rewire your mindset. ನಿಮ್ಮ ಮನಸ್ಥಿತಿಯನ್ನು ರಿವೈರ್ ಮಾಡಿ. ನಿಮ್ಮ ಮನಸ್ಸು ಒಂದೋ ನಿಮ್ಮ ಸೆರೆಮನೆಯಾಗಬಹುದು ಅಥವಾ ನಿಮ್ಮ ಶಕ್ತಿಯ ಮೂಲವಾಗಬಹುದು. ಬಹುತೇಕ ಜನರು ಪ್ರಯತ್ನಿಸುವ ಮೊದಲೇ ಬೆದರಿದಂತೆ ಹೇಳುತ್ತಾರೆ, ನನ್ನಿಂದ ಸಾಧ್ಯವಿಲ್ಲ ಅಂತ. ಆದರೆ ನಿಜವಾದ ವೀರರು ಒಂದೇ ಪ್ರಶ್ನೆ ಕೇಳುತ್ತಾರೆ, ಇದನ್ನು ಸಾಧಿಸಲು ನಾನು ಯಾವ ಮಾರ್ಗ ಆಯ್ಕೆ ಮಾಡಬಹುದು? ವ್ಯತ್ಯಾಸ ಮಾತಿನಲ್ಲಿ ಅಲ್ಲ, ವ್ಯತ್ಯಾಸ ಮನಸ್ಸಿನೊಳಗಿನ ಧೈರ್ಯದಲ್ಲಿ ಇರುತ್ತದೆ. ನಿಮ್ಮ ಮೆದುಳನ್ನು ಈ ರೀತಿ ರೀಪ್ರೋಗ್ರಾಮ್ ಮಾಡಿ. ದೂರುಗಳನ್ನು ಪ್ರಶ್ನೆಗಳೊಂದಿಗೆ ಬದಲಾಯಿಸಿ, ಸ್ವಯಂ ಅನುಮಾನವನ್ನು ಕಲಿಕೆಯೊಂದಿಗೆ ಬದಲಾಯಿಸಿ, ಪ್ರತಿದಿನವೂ ಪುಸ್ತಕಗಳನ್ನು ಓದಿ, ನಿಜವಾದ ಮಾರ್ಗದರ್ಶಕರನ್ನು ಕೇಳಿ ಜ್ಞಾನವನ್ನು ಬೆಳೆಸಿಕೊಳ್ಳಿ. ಹೊಸ ಜೀವನಕ್ಕಾಗಿ ಹೊಸ ಮನಸ್ಸು ಬೇಕು. ಹಳೆಯ ನೋವುಗಳನ್ನುಂಟು ಮಾಡಿದ ಆಲೋಚನೆಗಳೊಂದಿಗೆ ಹೊಸ ಭವಿಷ್ಯ ಕಟ್ಟಲು ಸಾಧ್ಯವೇ ಇಲ್ಲ. ಬದಲಾವಣೆ ಬೇಕಾದರೆ ಮೊದಲು ನಿನ್ನ ಆಲೋಚನೆ ಬದಲಾಯಿಸು. 3. Master a skill. ಕೌಶಲ್ಯವನ್ನು ಕರಗತ ಮಾಡಿಕೊಳ್ಳಿ. ಪದವಿಗಳು ಕೇವಲ ಕಾಗದದ ತುಂಡುಗಳು. ಈ ಜಗತ್ತು ಎಂದಿಗೂ ಕಾಗದಕ್ಕೆ ಬೆಲೆ ಕೊಡುವುದಿಲ್ಲ, ಅದು ಮೌಲ್ಯಕ್ಕೆ ಬೆಲೆ ಕೊಡುತ್ತದೆ. ಆ ಮೌಲ್ಯ ಬರುತ್ತದೆ ನಿನ್ನ ನಿಪುಣತೆಯಿಂದ, ನಿನ್ನ ಕೌಶಲ್ಯದಿಂದ. ಒಂದು ಸ್ಕಿಲ್ ಆಯ್ಕೆ ಮಾಡು. Writing, editing, designing, teaching, selling ಯಾವುದಾದರೂ ಆಗಲಿ. ಆದರೆ ನಿನ್ನ ಹೃದಯವನ್ನು ಸಂಪೂರ್ಣವಾಗಿ ತೊಡಗಿಸು. ನೀನು ಅದರಲ್ಲಿ ಪರಿಣತನಾಗಿ ಬಿಟ್ಟರೆ ಜಗತ್ತು ನಿನ್ನನ್ನು ಗಮನಿಸದಿರುವುದೇ ಅಸಾಧ್ಯ. ಆಗ ಹಣದ ಹಿಂದೆ ನೀನು ಓಡಬೇಕಾಗುವುದಿಲ್ಲ, ಹಣವೇ ನಿನ್ನ ಹುಡುಕಿ ಬರುತ್ತದೆ. 4. Build habits, not motivation. ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ, ಪ್ರೇರಣೆ ಅಲ್ಲ. ಪ್ರೇರಣೆ ಬೆಂಕಿಯಂತೆ, ಅದು ಪ್ರಕಾಶಮಾನವಾಗಿ ಉರಿಯುತ್ತದೆ, ಆದರೆ ವೇಗವಾಗಿ ಸಾಯುತ್ತದೆ. ಆದರೆ ಅಭ್ಯಾಸಗಳು ಯಂತ್ರಗಳಂತೆ, ನೀವು ಕುಗ್ಗಿದ ದಿನಗಳಲ್ಲೂ ಕೆಲಸ ಮಾಡುತ್ತವೆ. 1. ಸಣ್ಣದಾಗಿ ಪ್ರಾರಂಭಿಸಿ. 2. ದಿನಕ್ಕೆ 10 ನಿಮಿಷ ಓದುವುದು. 3. ದಿನಕ್ಕೆ 20 ನಿಮಿಷ ಸ್ಕಿಲ್ ಪ್ರಾಕ್ಟೀಸ್. ಈ ಹವ್ಯಾಸಗಳನ್ನು ಬೆಳೆಸಿಕೊಂಡರೆ ದಿನಕ್ಕೆ ಒಂದು ಸಣ್ಣ ಗೆಲುವು ನಿಮ್ಮದಾಗುತ್ತದೆ. ಪ್ರೇರಣೆಯನ್ನು ಮರೆತು ಬಿಡಿ, ಒಂದು ವ್ಯವಸ್ಥೆಯನ್ನು ನಿರ್ಮಿಸಿಕೊಳ್ಳಿ. ಏಕೆಂದರೆ ಸಕ್ಸಸ್ ಎಂಬುದು ಬೋರಿಂಗ್ ಆಗಿದೆ. ಅದನ್ನು ಸಣ್ಣ ಪುಟ್ಟ ಕೆಲಸಗಳನ್ನು ಮತ್ತೆ ಮತ್ತೆ ಮಾಡುವುದರಲ್ಲಿ ನಿರ್ಮಿಸಲಾಗಿದೆ. 5. ಬೆಳವಣಿಗೆ ಯೋಚನೆಯ ಜನರೊಂದಿಗೆ ಬೆರೆಯಿರಿ. Surround yourself with growth minded people. ನಿಮ್ಮ ಪರಿಸರವು ನಿಮ್ಮ ಇಚ್ಛಾಶಕ್ತಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದೆ. ನೀವು ಯಾವಾಗಲೂ ದೂರದೃಷ್ಟಿ ಇಲ್ಲದವರ, ದೂರು ಕೊಡುವವರ, ಗಾಸಿಪ್ ಮಾಡುವ ಜನರ ಜೊತೆ ಇದ್ದರೆ ನೀವು ಕುಗ್ಗುತ್ತೀರಿ. ಆದರೆ ನೀವು ಕನಸು ಕಾಣುವವರ, ಹೊಸದನ್ನು ಕಲಿಯುವವರ, ನಿರಂತರವಾಗಿ ಬೆಳೆಯುವ ಜನರ ಸುತ್ತಲೂ ಇದ್ದರೆ ನೀವು ಮೇಲೇರುತ್ತೀರಿ. ಹಾಗಾಗಿ ಇಂಥವರನ್ನ ಹುಡುಕಿ. ಆನ್ಲೈನ್ ಆಗಿರಲಿ, ಆಫ್ಲೈನ್ ಆಗಿರಲಿ, ಅಥವಾ ನಿಮ್ಮ ಸುತ್ತಲೂ ಎಲ್ಲೆಂದರಲ್ಲಿ ಇರಬಹುದು. ಅರ್ಥವಿಲ್ಲದ ಮಾತುಗಳನ್ನು ದೂರ ಮಾಡಿ ನಿಮ್ಮ ಕನಸುಗಳ ಬೆಂಕಿಗೆ ಉರಿಯುವ ಶಕ್ತಿ ನೀಡುವವರೊಂದಿಗೆ ಜೊತೆಯಾಗಿರಿ. ಏಕೆಂದರೆ ನೀವು ಯಾರೊಂದಿಗೆ ನಡೆಯುತ್ತೀರೋ ಅವರು ಯಾರಾಗುತ್ತೀರಿ ಎಂಬುದನ್ನು ರೂಪಿಸುತ್ತದೆ. ನಿಮ್ಮ ಸಂಕಷ್ಟಗಳು ನಿಮ್ಮ ಗುರುತು ಅಲ್ಲ. ನೀವು ಮುಕ್ತವಾಗಲು, ನಿಮ್ಮ ಕಥೆಯನ್ನು ಪುನಃ ಬರೆಯಲು ಮತ್ತು ಮಿತಿಗಳನ್ನು ಮೀರಿ ಏರಲು ಶಕ್ತಿಯನ್ನು ಹೊಂದಿದ್ದೀರಿ.
ಆದರೆ ಬೇರೆ ಯಾರೂ ನಿಮಗಾಗಿ ಅದನ್ನು ಮಾಡಲು ಸಾಧ್ಯವಿಲ್ಲ. ಇದು ನಿಮ್ಮೊಂದಿಗೆ ಪ್ರಾರಂಭವಾಗುತ್ತದೆ. ನೀವು ನೋವಿನಲ್ಲಿ ನರಳಲು ಹುಟ್ಟಿಲ್ಲ, ಬೆಳಕಿನತ್ತ ಏಳಲು ಹುಟ್ಟಿದ್ದೀರಿ. ಹೌದು, ಜೀವನದಲ್ಲಿ ಸಂಕಷ್ಟಗಳಿವೆ, ಆದರೆ ಅವು ನಿಮ್ಮ ಅಂತ್ಯವಲ್ಲ. ಅವು ತಾತ್ಕಾಲಿಕ, ನೀವು ಶಾಶ್ವತ. ಈ ಸಂದೇಶವು ನಿಮ್ಮ ಮನಸ್ಸಿಗೆ ತಟ್ಟಿದರೆ ಇದನ್ನು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಹಂಚಿಕೊಳ್ಳಿ, ಏಕೆಂದರೆ ಅವರಿಗೂ ಇದರ ಅವಶ್ಯಕತೆ ತುಂಬಾನೇ ಇರಬಹುದು. ಪಾಸಿಟಿವ್ ಆಗಿರಿ, ಬಲಿಷ್ಠರಾಗಿರಿ, ನಿಮ್ಮ ಕನಸುಗಳಿಗಾಗಿ ಹೋರಾಡಿರಿ. ನೀವು ಅದನ್ನು ಸಾಧಿಸಲು ಶಕ್ತಿಯುತ ವ್ಯಕ್ತಿ.